ಮೂರ್ತ ಮೂರ್ತ ಮೂರ್ತಿಮಂತ ನಿನ್ನೊಲು ನಾವಾಗಲಿ, ನಿನ್ನ ಚರಣ ಶರಣು ಪಡೆದು ದೇಶ ಸೇವೆಗೊದಗಲಿ. ಅಮೂರ್ತ ಮೂರ್ತ ಮೂರ್ತಿಮಂತ ನಿನ್ನೊಲು ನಾವಾಗಲಿ, ನಿನ್ನ ಚರಣ ಶರಣು ಪಡೆದು ದೇಶ ಸೇವೆಗೊದಗಲಿ. ಮೊಗ್ಗು ಮೊಗ್ಗು ಬಿರಿದು ಬಿರಿದು ಹಿಡಿ ಹೂಗಳು ಅರಳಲಿ, ಮೊಗ್ಗು ಮೊಗ್ಗು ಬಿರಿದು ಬಿರಿದು ಹಿಡಿ ಹೂಗಳು ಅರಳಲಿ. ದಿವ್ಯ ಗಂಧವೆಲ್ಲ ಹರಡಿ ಅವನಿಯು ಪರಿಮಳಿಸಲಿ, ದಿವ್ಯ ಗಂಧವೆಲ್ಲ ಹರಡಿ ಅವನಿಯು ಪರಿಮಳಿಸಲಿ. ಅಮೂರ್ತ ಮೂರ್ತ ಮೂರ್ತಿಮಂತ ನಿನ್ನೊಲು ನಾವಾಗಲಿ, ನಿನ್ನ ಚರಣ ಶರಣು ಪಡೆದು ದೇಶ ಸೇವೆಗೊದಗಲಿ. ಪುಷ್ಪ ಫಲದ ವಾಂಛೆಯಳಿದು ಸಮರ್ಪಣೆಯ ಭಾವ ತಳೆದು, ಪುಷ್ಪ ಫಲದ ವಾಂಛೆಯಳಿದು ಸಮರ್ಪಣೆಯ ಭಾವ ತಳೆದು, ಧ್ಯೇಯ ದೇವನೆದುರಿನಲ್ಲಿ ಸ್ವಾರ್ಥ ಹೋಮವಾಗಲಿ, ಧ್ಯೇಯ ದೇವನೆದುರಿನಲ್ಲಿ ಸ್ವಾರ್ಥ ಹೋಮವಾಗಲಿ. ಅಮೂರ್ತ ಮೂರ್ತ ಮೂರ್ತಿಮಂತ ನಿನ್ನೊಲು ನಾವಾಗಲಿ, ನಿನ್ನ ಚರಣ ಶರಣು ಪಡೆದು ದೇಶ ಸೇವೆಗೊದಗಲಿ. ಒಂದೇ ಧ್ಯೇಯ ನಿನಗೆ ದೇವ, ಮುಡಿಪು ಸೇವೆ ಭಕ್ತಿಭಾವ. ಒಂದೇ ಧ್ಯೇಯ ನಿನಗೆ ದೇವ, ಮುಡಿಪು ಸೇವೆ ಭಕ್ತಿಭಾವ. ನಿರತ ಪೂಜೆಯಿಂದ ನಿನ್ನ ದೇವರೂಪ ದೊರೆಯಲಿ, ನಿರತ ಪೂಜೆಯಿಂದ ನಿನ್ನ ದೇವರೂಪ ದೊರೆಯಲಿ. ಅಮೂರ್ತ ಮೂರ್ತ ಮೂರ್ತಿಮಂತ ನಿನ್ನೊಲು ನಾವಾಗಲಿ, ನಿನ್ನ ಚರಣ ಶರಣು ಪಡೆದು ದೇಶ ಸೇವೆಗೊದಗಲಿ. ದಿವ್ಯ ಭವ್ಯ ರಾಷ್ಟ್ರ ಜ್ಯೋತಿ ನಿನ್ನ ತೇಜಕ್ಕಿಲ್ಲ ಸಾಟಿ, ದಿವ್ಯ ಭವ್ಯ ರಾಷ್ಟ್ರ ಜ್ಯೋತಿ ನಿನ್ನ ತೇಜಕ್ಕಿಲ್ಲ ಸಾಟಿ, ಜ್ಯೋತಿರ್ಮಯ ದೀಪ್ತಿಯಿಂದ ಸಕಲ ಹೃದಯ ಬೆಳಗಲಿ, ಜ್ಯೋತಿರ್ಮಯ ದೀಪ್ತಿಯಿಂದ ಸಕಲ ಹೃದಯ ಬೆಳಗಲಿ. ಅಮೂರ್ತ ಮೂರ್ತ ಮೂರ್ತಿಮಂತ ನಿನ್ನೊಲು ನಾವಾಗಲಿ, ನಿನ್ನ ಚರಣ ಶರಣು ಪಡೆದು ದೇಶ ಸೇವೆಗೊದಗಲಿ. ನಿನಗೆ ಸರಿ ಸಮಾನರೆನಿಸಿ ಬೆಳೆದು ವರ್ಧಮಾನರೆನಿಸಿ, ನಿನಗೆ ಸರಿ ಸಮಾನರೆನಿಸಿ ಬೆಳೆದು ವರ್ಧಮಾನರೆನಿಸಿ, ದೇಶ ಧರ್ಮ ಸಂಸ್ಕೃತಿಗಳ ನೆಲೆಯನಾಂತು ಬೆಳೆಯಲಿ, ದೇಶ ಧರ್ಮ ಸಂಸ್ಕೃತಿಗಳ ನೆಲೆಯನಾಂತು ಬೆಳೆಯಲಿ. ಅಮೂರ್ತ ಮೂರ್ತ ಮೂರ್ತಿಮಂತ ನಿನ್ನೊಲು ನಾವಾಗಲಿ, ನಿನ್ನ ಚರಣ ಶರಣು ಪಡೆದು ದೇಶ ಸೇವೆಗೊದಗಲಿ. ಅಮೂರ್ತ ಮೂರ್ತ ಮೂರ್ತಿಮಂತ ನಿನ್ನೊಲು ನಾವಾಗಲಿ, ನಿನ್ನ ಚರಣ ಶರಣು ಪಡೆದು ದೇಶ ಸೇವೆಗೊದಗಲಿ.